ಎಲ್ಲ ಕಾಣೆ ದೇಹವೇ ದೇಗುಲ, ಎಲ್ಲ ಕಾಣೆ ಕಂಬವಯ್ಯ, ಎಲ್ಲ ಕಾಣೆ ಕಂಬವಯ್ಯ, ಎಲ್ಲ ದೇಹವೇ ದೇಗುಲವಯ್ಯ, ಶಿರವೇ ಹೊನ್ನ ಕಳಸವಯ್ಯ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಕೂಡಲ ಸಂಗಮ. ಶ್ರೀ ವಿಜಯಮಹಾಂತೇಶ್ವರ ಮಹಾರಾಜ್ ಕಿ, ಜಯ ಮಂಗಲಂ ಜೈ ನಮಃ ಪಾರ್ವತಿ. ಈಗ ಹಾಗೂ ಆಗಂತುಕ ಮುಂದಿನ ಜನ ಸದಸ್ಯರಿಗೆ ಶ್ರೀ ವೀರಭದ್ರೇಶ್ವರ ದರ್ಶನವನ್ನು ತಾವುಗಳೆಲ್ಲ ಗೌರವದಿಂದ ವೇದಿಕೆಯ ಬಂದು ತಮ್ಮ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಹಾಗೂ ರೋಣ ತಾಲೂಕಿನ ಜನಪ್ರಿಯ ಶಾಸಕರು, ಹಿರಿಯರು, ಅನುಭಾವಿಗಳು ಜಿ ಎಸ್ ಪಾಟೀಲ್ ಸಭಾ ಸಾಹೇಬರು ಇನ್ನೇನು ಈಗಾಗಲೇ ದಯಮಾಡಿಸಿದ್ದಾರೆ, ಬಂದಿದ್ದಾರೆ. ಅವರಿಗೂ ಕೂಡ ಎಲ್ಲರಿಗೂ ಜೋರಾದ ಚಪ್ಪಾಳೆಯ ಮುಖಾಂತರ ಎಲ್ಲರನ್ನು ಆ ಒಂದು ವೇದಿಕೆ ಹತ್ರ ಬರಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಆದಂತ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು ಕೂಡ ಈಗಾಗಲೇ ಈ ವೇದಿಕೆಗೆ ಬಂದಿದ್ದಾರೆ. ಹಲವಾರು ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ವೀರಭದ್ರೇಶ್ವರನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದಂತಹ ಬಿ ಜಿ ಶೆಟ್ಟರ್ ಅವರು ಹಾಗೂ ಶಶಿಧರಣ್ಣ ಅರಗಟ್ಟಿಯವರು, ನಮ್ಮ ಶಿವಕುಮಾರ ಪಟ್ಟಣಶೆಟ್ಟಿಯವರು ಹಾಗೂ ನಿಲ್ಲಪ್ಪಣ್ಣ ಕಾಶಪ್ಪನವರು ಹಾಗೂ ಇನ್ನೂ ಅನೇಕ ಅವರಿವರೆಂದಿದೆ ಎಲ್ಲರೂ ಈ ಒಂದು ವೇದಿಕೆಯ ಹತ್ರ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ತಾವು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಬರಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಈಗಾಗಲೇ ಶ್ರೀ ವೀರಭದ್ರೇಶ್ವರ ಮಹಾರಥೋತ್ಸವ ಚಾಲುವಾಗಿದೆ. ಇನ್ನೇನು ದಯವಿಟ್ಟು ಎಲ್ಲ ತಾಯಿಗಳು ಕೂಡ ಆಮೇಲೆ ಆಶೀರ್ವಾದ ಪಡ್ಕೋಬೇಕು. ಇಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ತಾವೆಲ್ಲ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಕುಳಿತು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಶೋಭೆಯನ್ನು ತಂದುಕೊಡ್ಬೇಕು. ಪರಮ ಪೂಜ್ಯರ ಆಶೀರ್ವಾದವನ್ನು ಕಾರ್ಯಕ್ರಮದ ನಂತರ ತಾವೆಲ್ಲ ಪಡೆದುಕೊಳ್ಳಿ. ಸ್ವಲ್ಪ ತಾವೆಲ್ಲ ಆಮೇಲೆ ಆಶೀರ್ವಾದವನ್ನು ಪಡೆದುಕೋಬೇಕು ಅಂತ ಹೇಳ್ತಾ ಈ ವೇದಿಕೆಯನ್ನ ತಾವೆಲ್ಲ ತೆರವುಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಸ್ವಲ್ಪ ಈ ಕಡೆ ಬರ್ರಿ ಎಲ್ಲ. ಅಲ್ಲೇ ಕುಂದ್ರಿ, ಕೆಳಗೆ ಕುಂದ್ರಿ, ಆಮೇಲೆ ಆಶೀರ್ವಾದ ತಗೊಳ್ರಿ. ಕೆಳಗೆ ಕೂತ್ಕೊಳ್ರಿ. ಈಗ ಇನ್ನೇನು ಸಭೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಶಾಂತ ರೀತಿಯ ಕುಂದ್ರಿ ತಾಯಂದ್ರು. ಆಮೇಲೆ ಆಶೀರ್ವಾದ ಪಡ್ಕೊಳ್ಳಿರಂತ ದಯವಿಟ್ಟು ವೇದಿಕೆ ಇಲ್ಲಿ ಪ್ರಾರಂಭ ಆಗುತ್ತೆ. ದಯವಿಟ್ಟು ತಾಯಂದ್ರು ಆಮೇಲೆ ತಾವು ಆಶೀರ್ವಾದ ಪಡ್ಕೋಬೇಕು. ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಈ ಒಂದು ಧರ್ಮ ಸಭೆಗೆ ಈಗಾಗಲೇ ಗಣ್ಯಮಾನ್ಯರು ಪೂಜ್ಯರು ಕೂಡ ಆಗಮಿಸಿದ್ದಾರೆ. ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಊರಿನ ತಂದೆ ತಾಯಂದಿರು ದಯವಿಟ್ಟು ಈ ವೇದಿಕೆ ಮುಂಭಾಗದಲ್ಲಿ ಕುಳಿತು ಈ ಧರ್ಮ ಸಭೆಯಲ್ಲಿ ತಾವೆಲ್ಲ ಪಾಲ್ಗೊಂಡು ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಎಲ್ಲ ತಾಯಂದಿರು ಕೂಡ ಇವತ್ತಿನ ಈ ಕಾರ್ಯಕ್ರಮವನ್ನ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶಿವಪೂಜಾ ಶ್ರೀಮನ್ನಿರಂಜನ ಪ್ರಣವ ಸರ್ವೇ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳು ಮೈಸೂರು ಮಠ ಸೂಡಿ ಹಾಗೂ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಸಂಸ್ಥಾನ ಮಠ ಹಾಲ್ಕೆರೆ ಈ ಈರುವರ ಪೂಜ್ಯರು ಇವತ್ತಿನ ಈ ಒಂದು ಧರ್ಮಸಭೆಯ ದಿವ್ಯ ಸಾನ್ನಿಧ್ಯ ವಹಿಸ್ಕೋಬೇಕಂತ ಸೂಡಿ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ದೇನೆ. ಎಲ್ಲ ತಾಯಂದ್ರು ದಯವಿಟ್ಟು ಕೆಳಗಡೆ ಕೂತ್ಕೊಳ್ರಿ, ಆ ನಂತರ ಆಶೀರ್ವಾದ ಪಡ್ಕೊಳ್ಳಿರಿ ಅಂತ ಎಲ್ಲ ಕುಳಿತು ಈ ಒಂದು ಧರ್ಮ ಸಮಾರಂಭದಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕಂತ ಕೇಳ್ಕೊತಾ ಇದ್ದೇನೆ.
ಈಕಿ ಬಂದ ಅಣ್ಣ ಎಲ್ಲಿದ ಚೆನ್ನೆ?
ಇವತ್ತಿನ ಒಂದು ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೀರಣ್ಣ ಶೆಟ್ಟರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಹಾ
ಅದೇ ರೀತಿ ಕಳ್ಳಿಮಠ ಓಣಿಯ ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಮಹಾಂತಪ್ಪ ಕುಬ್ಸದ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಶ್ರೀ ವಿರೂಪಾಕ್ಷಪ್ಪ ಕರಿಹೊಳಿ ಡಿಪಿಪಿ ಸೊಸೈಟಿ ಅಧ್ಯಕ್ಷರು ಸೂಡಿ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀ ಮಲ್ಲಯ್ಯ ಮಲಕ್ ಸಮುದ್ರ ಮಠ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ಶ್ರೀ ಶಶಿಧರ್ ಅಡಗತ್ತಿ ಸೂಡಿ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಊರಿನ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಮಲ್ಲಿಕಾರ್ಜುನ ಎಸ್ ಬಿದರೂರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ಶ್ರೀ ಶಿವಕುಮಾರ್ ಪಟ್ಟಣ ಶೆಟ್ಟರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಏ ಜೋರ್ ಐತೆಪ್ಪ ಗೋಬಿ.
ಶ್ರೀ ಈಶಪ್ಪ ಇಳಕಲ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ಓಣಿ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಸಿದ್ದನಗೌಡ ಅಯ್ಯಗೌಡ ಪಾಟೀಲ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಹೆಂಗ್ ಒಂದ್ ಪ್ಲೇಟ್ ಹೆಂಗ್ರಿ?
ಅವ್ರ ಜೊತೆಗೆ ಶ್ರೀ ಮಲ್ಲಿಕಾರ್ಜುನಗೌಡ
ಬರೇ ಮೂವತ್ತು ರೀ.
ಬರೇ ಮೂವತ್ತು.
ಬಸವನಗೌಡ ಪಾಟೀಲ್ ಅವರು ಕೂಡ
ಹಾ ನಿಮ್ಗೆ ಬರೇ ಮೂವತ್ತು ನಿಮ್ಗೆ.
ಸಸ್ತಾ ಮಾಲ್ ಜಾತ್ರೆ, ಸಸ್ತಾ ಮಾಲ್ ರೀ.
ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ
ಸಸ್ತಾ ಮಾಲ್ ನೋಡ್ರಿ.
ಅವಲ್ಲ ಹಾ
ಚಂದ್ರಶೇಖರಪ್ಪ ಶೆಟ್ಟರ್ ಕಾಲವತ್ತಿ ಬಾಗಲಕೋಟೆ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಹಾ, ಹಂಗ ನೋಡು.
ಕಳಿಮಠ ಓಣಿಯ ಇನ್ನೂರು ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಶರಣಪ್ಪ ಮಲ್ಲಾಪುರ್ ಗೌಡರು ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಹಾಕ್ರಿ ಹಾಕ್ರಿ ಒಂದ್ ಪ್ಲೇಟ್ ಹಾಕ್ರಿಪ್ಪ.
ಎಲ್ಲ ಅತಿಥಿ ಮಹೋದಯರು ಕೂಡ ಒಂದು ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು. ಹದಿನೈದು ದಿನಗಳ ಕಾಲ ನಿರಂತರವಾಗಿ ಪುರಾಣ ಪ್ರವಚನ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಶಿಷ್ಯರಾದ ಶ್ರೀ ವೇದಮೂರ್ತಿ ಶಿವರಾಜ್ ಶಾಸ್ತ್ರಿಗಳು ಸಾಕಿನ್ ತಾವರ್ಗೆರ. ಅದೇ ರೀತಿ ಪರಮ ಪೂಜ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಶಿಷ್ಯರಾದ ಶ್ರೀ ಅನಿಲ್ ಕುಮಾರ್ ಮಠಪತಿ ಸಾಕಿನ್ ಕಲಬುರ್ಗಿ ಇವರು ಕೂಡ ಅತಿಥಿ ಸ್ಥಾನ ಅಲಂಕರಿಸಬೇಕು.
ಹಾಕಿದ್ರೆ ಒಂದ್ ಪ್ಲೇಟ್ ನಮ್ಮ ಪ್ಲೇಟ್ ಕೊಡ್ರಪ್ಪ ಇಲ್ಲೇ. ಹಾ ಇಲ್ಲೇ ಕೊಡ್ರಿ ಮತ್ತೆ.
ಅದೇ ರೀತಿ ತಬಲಾವಾದಕರು ಪರಮ ಪೂಜ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಶಿಷ್ಯರಾದ ಶ್ರೀ ರಮೇಶ್ ಕುಮಾರ್ ವಿಶ್ವಕರ್ಮ ಸಾಕಿನ್ ಕಲಬುರ್ಗಿ ಅವರು ಕೂಡ ವೇದಿಕೆ ಡಾಕ್ಟರ್ ವಿರೂಪಾಕ್ಷಪ್ಪ ಕುಲಗೋಡಿ ಅಧ್ಯಕ್ಷರು ಸೊಸೈಟಿ, ಶರಣಪ್ಪ ಗೊರವರ್ ಸಲಹೆ.
ತಗೋರಿ. ಏ ಮಸ್ತ್ ಐತೆ.
ಮಸ್ತ್ ಐತ್ರಿ.
ಹಾ
ಶ್ರೀ ಅನ್ನದಾನೀಶ ಕರುಣೆಯ ಕಣ್ಣಿನಿಂದ ನೋಡು ತಂದೆ ಗುರುವೇ
ಕರುಣೆಯ ಕಣ್ಣೀನಿಂದ ನೋಡು ಗುರುವೇ, ಕರುಣೆ ಕರುಣೆಯ ಕಣ್ಣಿನಿಂದ, ಕರುಣೆಯ ಕಣ್ಣಿನಿಂದ, ಕರುಣೆಯ ಕಣ್ಣಿನಿಂದ ನೋಡೋ ನೋಡೋ.
ಪ್ರಾರ್ಥನೆಗೈದಿರ್ತಕ್ಕಂಥ ಶ್ರೀ ಶಾಂತಿರೂಪ ಪಟ್ಟೇಶ್ವರವರಿಗೆ ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳುತ್ತಾ, ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಡೀತಕ್ಕಂಥ ಈ ಒಂದು ಧರ್ಮಸಭೆಯಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶಿವಪೂಜ್ಯ ನಿಷ್ಠರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳು ಮೈಸೂರು ಸಂಸ್ಥಾನ ಸೂಡಿಯವರಿಗೆ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಶ್ರೀ ಮಹಾಂತಪ್ಪ ಕುಬ್ಸರ್ ಇವರು ಮಾಲಾರ್ಪಣೆ ಮುಖಾಂತರ ಅವರನ್ನ ವೇದಿಕೆಗೆ ಸ್ವಾಗತ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಮಹಾಂತಪ್ಪ ಕುಬ್ಸರ್ ಡಾಕ್ಟರ್ ಪೂಜ್ಯರಿಗೆ ಮಾಲಾರ್ಪಣೆ ಸೂರ್ಯ ಪರವಾಗಿ, ವೀರಭದ್ರೇಶ್ವರ ಟ್ರಸ್ಟ್ ಕಮಿಟಿಯ ಪರವಾಗಿ ಜೋರಾದ ಚಪ್ಪಾಳೆ ಮುಖಾಂತರ ಪೂಜ್ಯರಿಗೆ ಮಾಲಾರ್ಪಣೆ ಗೌರವಿಸೋಣ. ಅದೇ ರೀತಿ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಸಂಸ್ಥಾನ ಮಠ ಹಾಲ್ಕೇರಿ ಸೂಡಿ ಇವರಿಗೆ ಓಣಿ ಹಿರಿಯರಾಗಿರ್ತಕ್ಕಂಥ ಶ್ರೀ ಶಶಿಧರ್ ಅಡಗತ್ತಿ ಅವರು ಬಂದು ಮಾಲಾರ್ಪಣೆ ಮುಖಾಂತರ ಶ್ರೀಗಳನ್ನ ಸ್ವಾಗತಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಜನಪದ ಸಂಭ್ರಮ ಕಾರ್ಯಕ್ರಮದ ಉದ್ಘಾಟಕರು ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು ಹಾಗೂ ಅಧ್ಯಕ್ಷರು ಖನಿಜ ಗಣಿ ಅಭಿವೃದ್ಧಿ ಹಾಗೂ ನಿಗಮ ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೂ ಕೂಡ ಸೂಡಿಯ ಪರವಾಗಿ, ವೀರಭದ್ರೇಶ್ವರ ಟ್ರಸ್ಟ್ ಕಮಿಟಿಯ ಪರವಾಗಿ ಶ್ರೀ ವೀರಭದ್ರೇಶ್ವರ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಪಿ ಜಿ ಶೆಟ್ಟರ್ ಅವರು ಬಂದು ಮಾಲಾರ್ಪಣೆ ಮಾಡಬೇಕಂತ ಕೇಳ್ಕೊತಾ ಇದ್ದೇನೆ. ಮಾಲಾರ್ಪಣೆಗೈದಿರ್ತಕ್ಕಂಥ ಎಲ್ಲ ಮಹಿಳೆಯರು ಕೂಡ ಧನ್ಯವಾದ ಹೇಳುತ್ತಾ, ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಿ ಜಿ ಶೆಟ್ಟರ್ ಅಧ್ಯಕ್ಷರು ವೀರಭದ್ರೇಶ್ವರ ಟ್ರಸ್ಟ್ ಕಮಿಟಿ ಅವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತ. ಅದೇ ರೀತಿ ಶ್ರೀಯುತ ಡಾಕ್ಟರ್ ಮಹಾಂತಪ್ಪ ಕುಬ್ಸರ್ ಅವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶ್ರೀ ವಿರೂಪಾಕ್ಷಪ್ಪ ಕರಿಹಳ್ಳಿ ಟಿಪಿಪಿ ಸೊಸೈಟಿ ಅಧ್ಯಕ್ಷರು ಸೂಡಿ ಅವರನ್ನು ಕೂಡ ವೇದಿಕೆಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಶರಣಪ್ಪ ಗೊಲ್ವರ್ ಅವರಿಗೂ ಕೂಡ ವೇದಿಕೆಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಅದೇ ರೀತಿ ಶ್ರೀ ಮಲ್ಲೇಶ ಮಲಕ್ ಸಮುದ್ರ ಮಠ ಸೂಡಿ ಇವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಹಾರ್ದಿಕ ಸ್ವಾಗತ ಸುಸ್ವಾಗತ. ಅದೇ ರೀತಿ ಶ್ರೀ ಶಶಿಧರ್ ಅಡಗತ್ತಿ ಇವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಅದೇ ರೀತಿ ಶ್ರೀ ಮಲ್ಲಿಕಾರ್ಜುನ್ ಎಸ್ ಬಿದರೂರು ಇವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಅದೇ ರೀತಿ ಶಿವಕುಮಾರ್ ಪಟ್ಟಣ ಶೆಟ್ಟರ್ ಸೂಡಿ ಇವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಈಶಪ್ಪ ಇಳಕಲ್ ಅವರಿಗೂ ಕೂಡ ವೇದಿಕೆಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಅದೇ ರೀತಿ ಸಿದ್ದನಗೌಡರು ಐನಗೌಡರು ಪಾಟೀಲ್ ಅವರಿಗೂ ಕೂಡ ವೇದಿಕೆಗೆ ತುಂಬ ಹೃದಯದ ಸ್ವಾಗತ. ಅದೇ ರೀತಿ ಶ್ರೀ ಮೈವೀರ್ ಗೌಡ್ ಪಾಟೀಲ್ ಅವರಿಗೂ ಕೂಡ ವೇದಿಕೆಗೆ ತುಂಬ ಹೃದಯದ ಸ್ವಾಗತ. ಅದೇ ರೀತಿ ಚಂದ್ರಶೇಖರಪ್ಪ ಶೆಟ್ಟರ್ ಬಾಗಲಕೋಟ್ ಸೂಡಿ ಅವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತ. ಅದೇ ರೀತಿ ಶರಣಪ್ಪ ಶರಣಪ್ಪಗೌಡರು ಮಲ್ಲಾಪುರ್ ಇವರು ಕೂಡ ವೇದಿಕೆಗೆ ಬರಬೇಕು, ಅವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತ ಅಂತ ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆ, ಪುರಾಣಿಕರು ವೇದಮೂರ್ತಿ ಶಿವರಾಜ್ ಶಾಸ್ತ್ರಿಗಳು ಅವರಿಗೂ ಕೂಡ ತುಂಬ ಹೃದಯದ ಹಾರ್ದಿಕ ಸ್ವಾಗತ. ಅದೇ ರೀತಿ ಗಾಯಕರಿಗೂ ಕೂಡ ವೇದಿಕೆ ಪರವಾಗಿ ಸ್ವಾಗತ, ತಬಲ ವಾದಕರಿಗೂ ಕೂಡ ತುಂಬ ಹೃದಯದ ಸ್ವಾಗತ, ಆ, ಸಂಗೀತಗಾರರಾಗಿರ್ತಕ್ಕಂಥ ಶಾಂತರೂಪ ಪಟೇಲ್ ಶೆಟ್ಟರ್ ಅವರಿಗೂ ಕೂಡ ವೇದಿಕೆ ಪರವಾಗಿ ಸ್ವಾಗತ ಕೊಡುತ್ತಾ, ಎಲ್ಲ ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಸೂಡಿಯ ಸಮಸ್ತ ಗುರು ಹಿರಿಯರು ಮತ್ತು ಸುತ್ತಮುತ್ತಲ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಹಾರ್ದಿಕ ಸ್ವಾಗತ ಕೊಡುತ್ತಾ, ಪೊಲೀಸ್ ಇಲಾಖೆ ಮತ್ತು ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಸಮಿತಿಯ ಪರವಾಗಿ ತುಂಬ ಹೃದಯದ ಸ್ವಾಗತ, ಸ್ವಾಗತ, ಸುಸ್ವಾಗತ.